ಬೆಳೆ ವಿಮೆ, ಎಲೆಚುಕ್ಕಿ ಮತ್ತು ಕೊಳೆ ರೋಗದ ಬಗ್ಗೆ ವರದಿ ತರಿಸಿಕೊಂಡು ದಾವಣಗೆರೆ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗದ ಡಿಸಿಯವರ ಜೊತೆ ಚರ್ಚಿಸಲಾಗುವುದು ಎಂದು ಸಚಿವ Madhu Bangarappa ತಿಳಿಸಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2024ರಲ್ಲಿ ರೈತರ 26 ಕೋಟಿ ಕಟ್ಟಿದ್ರು ರೈತರು 113 ಕೋಟಿ ಪರಿಹಾರ ಕೊಡಲಾಗಿದೆ. ಒಂದು ಗ್ರಾಮ ಪಂಚಾಯಿತಿಯಲ್ಲಿ ರೈತರಿಗೆ ಎಕರೆಗೆ 89,000 ರೂಪಾಯಿ ಪರಿಹಾರ ಬಂದಿದೆ. ಪಕ್ಕದ ಗ್ರಾಮ ಪಂಚಾಯಿತಿನಲ್ಲಿ 600 ರೂಪಾಯಿ ಬಂದಿದೆ. ಮಳೆ ಮಾಪನವನ್ನ ಆದಷ್ಟು ಬೇಗ ಪರಿಹರಿಸುತ್ತೇವೆ ಎಂದರು. ಇನ್ನು ಬೆಂಗಳೂರಿನಲ್ಲಿ 2 ದಿನಗಳಲ್ಲಿ 3 ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಚರ್ಚಿಸಿ ಬೆಳೆ ಪರಿಹಾರ ಸಮಸ್ಯೆ ಬಗೆಹರಿಸುತ್ತಾರೆ. ಎಂಎಸ್ಪಿ ರಾಜ್ಯ ಸರ್ಕಾರ ನಿಗದಿಪಡಿಸಿಲ್ಲ, ಕೇಂದ್ರ ನಿಗದಿಪಡಿಸಬೇಕು. ಕಬ್ಬು ಮತ್ತು ಮೆಕ್ಕೆಜೋಳಕ್ಕೆ ಎಂಎಸ್ಪಿ ನಿಗದಿಯಾಗಿದೆ. ಕಬ್ಬಿಗೆ ಎಂಎಸ್ಪಿ ದೇಶದಲ್ಲಿಯೇ ಅತಿ ಹೆಚ್ಚು ಪರಿಹಾರ ನೀಡುತ್ತಿರೋದು ರಾಜ್ಯದಲ್ಲಿಯೇ ನಾವು ಎಂದು ಮಾತನಾಡಿದ್ದಾರೆ.
ಸುಮಾರು 26 ಕೋಟಿಗಳಷ್ಟು ಆಗಿದೆ, ಪೇಮೆಂಟ್ ಆಗಿದೆ ಸರ್. ಬಟ್ ಕ್ಲೇಮ್ಸ್ ಬಂದ್ಬಿಟ್ಟು 157 ಆಗಿತ್ತು ಸರ್.
ಹೋದ್ ಸತಿ ಎಷ್ಟು ಪೇಮೆಂಟ್ ಆಗಿತ್ತು? ಅಲ್ಲ,
21 ಕೋಟಿ ಕಟ್ಟಿದ್ರು ಸರ್, 157 ಕೋಟಿ ಬಂದಿತ್ತು ಸರ್. ಅಂದ್ರೆ ಇಲ್ಲ ಸರ್,
ಸೊ ಈ 23 ಇದಲ್ಲ, 23ದು 24ಗೆ
23ಯಲ್ಲಿ ಕಟ್ಟಿದ್ದು 24
24 ಅಲ್ಲಿ ಬಂತು ಸರ್.
ಬರುತ್ತೆ.
ಈಗ 20
ಸೊ ಈಗ 24ದು ಈಗ ನಾವು 25ಗೆ.
ಈಗ
ಪೇ ಔಟ್ ಆಗ್ತಿದೆ sir, based on the earlier weather data sir.
ಓಕೆ okay.
ಅದು KSMDC maintain ಮಾಡಬೇಕು ಸರ್. ಈಗ ಕಳೆದ KDP meeting ತಮ್ಮ ಗಮನಕ್ಕೂ ಬಂದಿದೆ ಸರ್.
ಸರ್, ಲಾಸ್ಟ್ 3 KDP ಮೀಟಿಂಗ್ಗಳಲ್ಲೂ ಚರ್ಚೆ ಆಗಿದೆ ಸರ್.
ಅದು ಕೆಲವು ಚರ್ಚೆ ಆಗಿದೆ ಸರ್ ಸಮರ್ಪಕವಾಗಿ. ಸೊ ಅದರಲ್ಲಿ ಅವ್ರಿಗೆ ಲಾಸ್ ಆಗುತ್ತೆ ಅಂತೇಳಿ 3 ವರ್ಷಕ್ಕೊಂದ್ಸರಿ ಇದು ಮಾಡ್ತಾ ಇದ್ದಾರೆ ಸರ್. ಇದರಲ್ಲಿ 3 ಹಂತಗಳಲ್ಲಿ ನಮ್ದು ಇನ್ಸೂರೆನ್ಸ್ ಇದಾಗುತ್ತೆ ಸರ್. ಒಂದು, ನಾವು ತೋಟಗಾರಿಕೆ ಇಲಾಖೆ ಡೆಪಾರ್ಟ್ಮೆಂಟ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಲೆವೆಲ್ ಎಕ್ಸಿಕ್ಯೂಟಿವ್ ಕಮಿಟಿ ಇದೆ ಸರ್. ಅಲ್ಲಿ ಈ ಟರ್ಮ್ ಶೀಟ್ಗಳನ್ನು ಅಪ್ರೂವಲ್ ಮಾಡುವಂಥದ್ದು ಮತ್ತು ಈ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಟೆಂಡರ್ ಕರೆದು ಸರ್. ಆ 2016ನೇ ವರ್ಷ ಇಸ್ವಿಯಿಂದ ಪ್ರತಿ ವರ್ಷ ನಾವು ಟರ್ಮ್ ಶೀಟ್ಗಳನ್ನು ಮಾಡಿ 2023ರಲ್ಲಿ ನಾವು ಆ ಟರ್ಮ್ ಶೀಟ್ ಪ್ರಕಾರ ವೆದರ್ ಮಾಡಿದ್ರೆ ಅದು 3 ವರ್ಷಕ್ಕೆ ವ್ಯಾಲಿಡಿಟಿ ಇರುತ್ತೆ ಸರ್. ಸೊ 21 ಮಾಡಿದ್ದು 23 ತನಕ ಇತ್ತು, 23ರಿಂದ ಇದು 25 ಸಾಲ ತನಕನೂ ಅದು ವ್ಯಾಲಿಡಿಟಿ ಇರುತ್ತೆ ಸರ್. ಯಾಕೆ ಇದು ಮಾಡಿದ್ರು ಅಂತ ಹೇಳಿದ್ರೆ ಈ ಟರ್ಮ್
ಸರ್, ಏನಾಗುತ್ತೆ ಸರ್, ನಮ್ಮ ಈ ವೆದರ್ ಬೇಸ್ಡ್ ಇನ್ಶೂರೆನ್ಸ್ ಅಲ್ಲಿ ನಮ್ಮ ಮಳೆ ಮಾಪನಗಳು ಬಹಳ ಮುಖ್ಯ ಆಗ್ತವೆ ಸರ್. ಎಷ್ಟು ನಮ್ಮ ಜಿಲ್ಲೆಯಲ್ಲಿ ಸುಮಾರು 270 ಮಳೆ ಮಾಪನ ಸಂಸ್ಥೆ ರಾಜನಗರದಲ್ಲಿ ಇದೆ ಸರ್, ಅದನ್ನ ಅವರು ಮೇಂಟೈನ್ ಮಾಡ್ತಾರೆ ಸರ್. ಅವರಲ್ಲಿ ಸರ್ ಈಗ ಲಾಸ್ಟ್ ಇಯರ್ ಏನಾಗಿತ್ತು ನಮ್ಮ ಮಳೆ ಮಾಪನಗಳು
ಒಬ್ಬರೇನಾ?
ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಕಂಪ್ನಿಯಿಂದ Shivamogga district representative sir.
ಇಲ್ಲಿ ಲೋಕಲ್ ರೆಪ್ರೆಸೆಂಟೇಟಿವ್ ಬರ್ತಾರೆ sir.
So weather based crop
ಅವ್ರ ಇಲಾಖೆಗೆ ಸಂಬಂಧಪಟ್ಟಿದ್ದ ಸಮಸ್ಯೆ ಆಗಿದೆ ಸರ್. ಈಗ ಲಾಸ್ಟ್ ವೀಕಿಂದ ನಮ್ದು ಇನ್ಶೂರೆನ್ಸ್ ಎಲ್ಲ ಕ್ಲೇಮ್ ಆಗ್ತಾ ಇದೆ ಸರ್. ಹೋದ ವರ್ಷದ ಮಳೆಗಾಲದ ಇನ್ಶೂರೆನ್ಸ್ ಈ ವರ್ಷ ಕ್ಲೇಮ್ ಆಗುತ್ತೆ ಸರ್. ಅದು ಒಂದು ಪಂಚಾಯತಿಗಳಲ್ಲಿ ಸರ್, ಸಾಗರ, ಆಮೇಲೆ ಹೊಸನಗರ, ಸ್ವಲ್ಪ ತೀರ್ಥಹಳ್ಳಿನೂ ಇದೆಯಲ್ಲ, ತೀರ್ಥಹಳ್ಳಿ ಈ ತರ ಭಾಗಗಳಲ್ಲಿ ರೈತರು ಸರ್ ಅವರಿಗೆ ಏನು ಬರ್ಬೇಕಿತ್ತು ಮಳೆ ಈ ಸತಿ ಯಾಕಂದ್ರೆ ಹೋದ ವರ್ಷ ಬಂದಿಲ್ಲ ಅಂತ ಹೇಳಿ ರೈತರು ಸಹಿತ ಮತ್ತೆ ರೈತ ಮುಖಂಡರು ಸಹಿತ ನಮ್ಮ ಹತ್ರ ಬಂದು ಈಗಾಗಲೇ ಮನವಿ ಕೊಟ್ಟಿದ್ದಾರೆ ಸರ್. ಮತ್ತೆ ಅದ್ರ ಬಗ್ಗೆ ಸಮಸ್ಯೆನೂ ತಿಳಿಸಿದ್ದಾರೆ ಸರ್. ನಾವೀಗ ಸರ್ ಅದರ ಆಧಾರದ ಮೇಲೆ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಲವಾರು ವಿಚಾರಗಳ ಕುರಿತು, ನಮ್ಮ ಕ್ರಾಪ್ ಇನ್ಶೂರೆನ್ಸ್ ಆಗಿರ್ಬೋದು ಅಥವಾ ಇತರ ವಿಚಾರಗಳ ಕುರಿತು ರಿವ್ಯೂ ಮಾಡಲಿಕ್ಕೆ ಚರ್ಚೆ ಅಧಿಕಾರಿಗಳ CO ಅವರು ಮತ್ತೆ ADC ಅವರು ಇತರ ಅಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಈ ಸಭೆಯನ್ನ ಆರಂಭಿಸಲಿಕ್ಕೆ ನಾನು ಕೇಳ್ಕೊಡ್ತೀನಿ ಸರ್. ಸರ್, ತಮಗೆ ಫಸ್ಟ್ ಮಾಹಿತಿ ಕೊಡ್ತೀವಿ ಸರ್.
ಸುಮಾರು 26 ಕೋಟಿಗಳಷ್ಟು ಆಗಿದೆ, ಪೇಮೆಂಟ್ ಆಗಿದೆ ಸರ್. ಬಟ್ ಕ್ಲೇಮ್ಸ್ ಬಂದ್ಬಿಟ್ಟು 157 ಆಗಿತ್ತು ಸರ್.
ಹೋದ್ ಸತಿ ಎಷ್ಟು ಪೇಮೆಂಟ್ ಆಗಿತ್ತು? ಅಲ್ಲ,
21 ಕೋಟಿ ಕಟ್ಟಿದ್ರು ಸರ್, 157 ಕೋಟಿ ಬಂದಿತ್ತು ಸರ್. ಅಂದ್ರೆ ಇಲ್ಲ ಸರ್,
ಸೊ ಈ 23 ಇದಲ್ಲ, 23ದು 24ಗೆ
23ಯಲ್ಲಿ ಕಟ್ಟಿದ್ದು 24
24 ಅಲ್ಲಿ ಬಂತು ಸರ್.
ಬರುತ್ತೆ.
ಈಗ 20
ಸೊ ಈಗ 24ದು ಈಗ ನಾವು 25ಗೆ.
ಈಗ.
ಪೇ ಔಟ್ ಆಗ್ತಿದೆ sir, based on the earlier weather data sir.
ಓಕೆ okay.
ಅದು KSMDC maintain ಮಾಡಬೇಕು ಸರ್. ಈಗ ಕಳೆದ KDP meeting ತಮ್ಮ ಗಮನಕ್ಕೂ ಬಂದಿದೆ ಸರ್.
ಸರ್, ಲಾಸ್ಟ್ 3 KDP ಮೀಟಿಂಗ್ನಲ್ಲೂ ಚರ್ಚೆ ಆಗಿದೆ ಸರ್.
ಅದು ಕೆಲವು ಚರ್ಚೆ ಆಗಿದೆ ಸರ್, ಸಮರ್ಪಕವಾಗಿ ಅದರಲ್ಲಿ. ಸೊ ಅದರಲ್ಲಿ ಅವ್ರಿಗೆ ಲಾಸ್ ಆಗುತ್ತೆ ಅಂತೇಳಿ 3 ವರ್ಷಕ್ಕೊಂದ್ಸರಿ ಇದು ಮಾಡ್ತಾರೆ.
ಎಲ್ಲಾದರೂ ಇನ್ಶೂರೆನ್ಸ್ ಕಂಪ್ನಿಯವರು ಅವ್ರಿಗೆ ಸಮರ್ಥವಾಗಿ ಅವ್ರನ್ನ ಸೊಲ್ಯೂಷನ್ ಕೊಡೋಕ್ಕಾಗಲಿಲ್ಲ ಅಂದರೆ, because ನನಗೆ ಬೇಜಾರಾಗ್ತದೆ. 26 ಕೋಟಿ ಪಾಪ ಅವರಿಗೆ ಏನಾಗಿದೆ, ಹಿಂದಿನ ವರ್ಷ 21 ಕೋಟಿ ಕೊಟ್ಟಿರೋದು ದುಡ್ಡು ಬಂದ್ಬಿಟ್ಟಿದೆ. ದುಡ್ಡು ಬಂದಮೇಲೆ ಎಲ್ಲರೂ ಕೂಡ ದುಡ್ಡು ಬಂದಿದೆ ಏನಪ್ಪ ಇದು ಒಳ್ಳೇದು, ಯಾಕೆಂದರೆ ಹೋದ ಸತಿ ಪಾಪ ಮಳೆನೂ ಜಾಸ್ತಿ ಬಂದ್ಬಿಡ್ತು, 2 ವರ್ಷ ಹೆವಿ ಸೀರೀಸ್. ಈ ಸತಿ ಒಂಥರ ಈ ರಬ್ಬರ್ ಬ್ಯಾಂಡ್ ಥರ ಬಂದ್ಬಿಡ್ತದು ತಿನ್ನಾಗೆ, ಬಟ್ ರಬ್ಬರ್ ಬ್ಯಾಂಡ್ ಥರ ಈ ಕೊಳೆ ರೋಗ ಇಂಥದಕ್ಕೆ ತೊಂದರೆ ಆಗಿರೋದ್ರಿಂದ ಈಗ ನಾನು ಏನಂತ ಡೈರೆಕ್ಷನ್ಸ್ ಕೊಟ್ಟೆ, ಈವನ್ ಮುಂದಿನ ವರ್ಷವೂ ಇದೇ ಥರ ನಾವು ಚರ್ಚೆ ಮಾಡೋದ್ರ ಬದಲು ಈಗಲೇ ರೆಡಿ ಮಾಡ್ಕೊಂಬಿಡಿ ಅದ್ರದ್ದು ಕೂಡ ಈ ಥರ ಆದರೆ ಅಂಥೇಳಿ ಅದನ್ನು ನೋಡಿಕೊಂಡು ನಾನು I think next week ಬೆಳಗಾಮಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಮಾಹಿತಿ ತೊಗೊಳ್ತೀನಿ. ಅನ್ಲೆಸ್ ಮಾಹಿತಿ ಸಿಗೋವರೆಗೂ ಆಫೀಸರ್ಸು ಹೇಳಿದ್ದಾರೆ, DC ಅವರು ಹೇಳಿದ್ದಾರೆ, ಒಂದು ಸತಿ ಇದನ್ನೆಲ್ಲ ಡೀಟೇಲ್ಸ್ ತೊಗೊಂಡು ನಾವು ಡೆವಲಪ್ಮೆಂಟ್ ಕಮಿಷನರ್ ಹತ್ರ ಮಾತಾಡಿದರೆ ಒಂದು ಉತ್ತರ ಸಿಗ್ಬೋದು ಅಂಥೇಳಿ. ಅದಕ್ಕೆ ನಾನು ಚಿಕ್ಕಮಗಳೂರು KG George ಅವರಿಗೆ, ಮೊಣಕಾಲು ವೈದ್ಯ, ನಾನು ಮತ್ತು ನಮ್ಮ ಪಾರ್ಟಿ ಅಧ್ಯಕ್ಷರಿಗೂ ಹೇಳ್ತೀನಿ. ಯಾಕೆಂದರೆ ಅಲ್ಲಿ ಅವ್ರು ಕೂಡ ಜವಾಬ್ದಾರಿ ತೊಗೋಬೇಕು, ಅವರೆಲ್ಲ ನಮ್ಮನ್ನು ಇಲ್ಲಿ ಕೂರಿಸಿದ್ದಾರೆ. ಸೊ ಅವರಿಗೂ ನಾನು ಒಂದು 5-6 ಜಿಲ್ಲೆಯವ್ರಿಗೆ ಮಾತಾಡಿ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸ್ವಲ್ಪ ಮಾತಾಡ್ತಕ್ಕಂಥದ್ದನ್ನು, ಇವರು ಇಷ್ಟೊಂದು ಮಾತಾಡ್ತಾ ಇದ್ದಾರಲ್ಲಪ್ಪ ರಾಘವೇಂದ್ರ ಅವರು, ಈಗ 8ನೇ ತಾರೀಕು ರಾಣೆಬೆನ್ನೂರಲ್ಲಿ ಎಂಥದ್ದು ಹೋರಾಟ ಮಾಡ್ತಾ ಇದ್ದಾರೆ. MSP ಯಾರು ಫಿಕ್ಸ್ ಮಾಡೋದು? ರಾಜ್ಯ ಸರ್ಕಾರನ? MSP fix ಮಾಡೋದು ಯಾರು? ಯಾರನ್ನು ಕೇಳಿ ಮಾಡ್ಬೇಕು ಅವರು? You know what, ಮೊನ್ನೆ ನಾವು ಕಬ್ಬಿಗೆ ಇಡೀ ದೇಶದಲ್ಲಿ ತಿಳ್ಕೊಳ್ಳಿ, ಇಡೀ ದೇಶದಲ್ಲಿ ಹೈಯೆಸ್ಟ್ ಕೊಡ್ತಾ ಇರೋದು ಕರ್ನಾಟಕ ರಾಜ್ಯ ಸರ್ಕಾರ. ಇವ್ರು ಹೋಗಿ ಹೊಲಸು ಮಾಡಿದರು. ಇವ ವಿಜೇಂದ್ರ ಅವ್ರನ್ನ ಹ್ಯಾಪಿ ಬರ್ಡೇ ಮಾಡ್ಕೊಂಡಕ್ಕೆ ಹೋಗಿ ಬುಲ್ಡೆ ಬಿಡ್ತಾರೆ. ಎಲ್ಲಾದರೂ ಇನ್ಶೂರೆನ್ಸ್ ಕಂಪ್ನಿಯವರು ಅವ್ರಿಗೆ ಸಮರ್ಥವಾಗಿ ಅವ್ರನ್ನ ಸೊಲ್ಯೂಷನ್ ಕೊಡೋಕ್ಕಾಗಲಿಲ್ಲ ಅಂದರೆ, because ನನಗೆ ಬೇಜಾರಾಗ್ತದೆ. 26 ಕೋಟಿ ಪಾಪ ಅವರಿಗೆ ಏನಾಗಿದೆ, ಹಿಂದಿನ ವರ್ಷ 21 ಕೋಟಿ ಕೊಟ್ಟಿರೋದು ದುಡ್ಡು ಬಂದ್ಬಿಟ್ಟಿದೆ. ದುಡ್ಡು ಬಂದಮೇಲೆ ಎಲ್ಲರೂ ಕೂಡ ದುಡ್ಡು ಬಂದಿದೆ ಏನಪ್ಪ ಇದು ಒಳ್ಳೇದು, ಯಾಕೆಂದರೆ ಹೋದ ಸತಿ ಪಾಪ ಮಳೆನೂ ಜಾಸ್ತಿ ಬಂದ್ಬಿಡ್ತು, 2 ವರ್ಷ ಹೆವಿ ಸೀರೀಸ್. ಈ ಸತಿ ಒಂಥರ ಈ ರಬ್ಬರ್ ಬ್ಯಾಂಡ್ ಥರ ಬಂದ್ಬಿಡ್ತದು ತಿನ್ನಾಗೆ, ಬಟ್ ರಬ್ಬರ್ ಬ್ಯಾಂಡ್ ಥರ ಈ ಕೊಳೆ ರೋಗ ಇಂಥದಕ್ಕೆ ತೊಂದರೆ ಆಗಿರೋದ್ರಿಂದ ಈಗ ನಾನು ಏನಂತ ಡೈರೆಕ್ಷನ್ಸ್ ಕೊಟ್ಟೆ, ಈವನ್ ಮುಂದಿನ ವರ್ಷವೂ ಇದೇ ಥರ ನಾವು ಚರ್ಚೆ ಮಾಡೋದ್ರ ಬದಲು ಈಗಲೇ ರೆಡಿ ಮಾಡ್ಕೊಂಬಿಡಿ ಅದ್ರದ್ದು ಕೂಡ ಈ ಥರ ಆದರೆ ಅಂಥೇಳಿ ಅದನ್ನು ನೋಡಿಕೊಂಡು ನಾನು I think next week ಬೆಳಗಾಮಲ್ಲಿ ಎಲ್ಲರೂ ಕೂಡ ಇರ್ತಾರೆ.